Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಸಿಂಹ ರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಶ್ರಾವಣ ಮಾಸ, ಶ್ರಾವಣ ಶ್ರಾವಣ ಸೋಮವಾರ ಶಿವನಿಗೆ ಪೂಜೆ ವ್ರತ ಮಾಡೋದನ್ನ ಯಾರು ಕೂಡ ಮರಿಬೇಡಿ. ಇಪ್ಪತ್ತೈದನೇ ತಾರೀಕು ಜುಲೈಯಿಂದನೇ ಶ್ರಾವಣ ಮಾಸ ಆರಂಭ ಆಗಿದೆ. ಇಪ್ಪತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಶ್ರಾವಣ ಮಾಸ ಇರುತ್ತೆ. ಈ ಮಾಸದ ವಿಶೇಷತೆಗಳು: ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಏಕಾದಶಿ, ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತ ಐದು ಅಂಗಾರಕ ಜಯಂತಿ. ಯಾರ ಜಾತಕದಲ್ಲಿ ಕುಜದೋಷ ಇದೆ ಅಂಗಾರಕ ಜಯಂತಿ ದಿನ ಪೂಜೆ ಮಾಡಿ. ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಮಹಾಲಕ್ಷ್ಮಿ ವ್ರತ, ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಕ್ಷಾಬಂಧನ, ನೂಲು ಹುಣ್ಣಿಮೆ, ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇರುತ್ತೆ. ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗೌರಿ ವ್ರತ ಮತ್ತು ಸಂಕಷ್ಟಹರ ಗಣಪತಿ. ಚಂದ್ರೋದಯ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ ಉಪವಾಸ ಇರೋರು ನೋಟ್ ಮಾಡ್ಕೊಳ್ಳಿ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಕೃಷ್ಣ ಜನ್ಮಾಷ್ಟಮಿ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಸ್ವರ್ಣ ಗೌರಿ ವ್ರತ, ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಸಿದ್ಧಿ ವಿನಾಯಕ ವ್ರತ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರ ತ್ಯಾಗ ಮಾಡ್ತಾನೆ ಹಗಲು ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸಿಂಹರಾಶಿಯಾಧಿಪತಿಯಾದಂತಹ ಸೂರ್ಯ ನಿಮ್ಮ ಜನ್ಮರಾಶಿಗೆ ರಾತ್ರಿ ಒಂದು ಗಂಟೆ ಐವತ್ಮೂರು ನಿಮಿಷಕ್ಕೆ ರಾಶಿ ಪರಿವರ್ತನೆ. ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರಗ್ರಹ ರಾತ್ರಿ ಒಂದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಕರ್ಕಾಟಕ ರಾಶಿಗೆ, ಅಂದ್ರೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಇವೆಲ್ಲ ಗ್ರಹಗಳು ಮತ್ತು ನಕ್ಷತ್ರಗಳು ಸಿಂಹರಾಶಿಯವರಿಗೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ನೋಡಿ. ನಿಮ್ಮ ರಾಶ್ಯಾಧಿಪತಿ ಸಿಂಹ ರಾಶಿ ಇರ್ಬೋದು, ಸಿಂಹ ಲಗ್ನ ಇರ್ಬೋದು. ನಿಮ್ಮ ಲಗ್ನಾಧಿಪತಿ ನಿಮ್ಮ ಲಗ್ನದಲ್ಲಿ ಬಂದಾಗ ತುಂಬಾ ಬಲಿಷ್ಠ. ನಿಮ್ಮ ರಾಶ್ಯಾಧಿಪತಿ ನಿಮ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಗೆಲುವು, ಸಕ್ಸಸ್, ಸಫಲತೆ ಅನ್ನೋದು ಆಗಸ್ಟ್ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ವಿಜಯ ಅನ್ನೋದನ್ನ ನೀವು ಪಡಿತೀರಿ. ನಿಮಗೆ ಗುರುಬಲ ಪ್ರಾರಂಭ ಆಗಿರುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಮಂಗಳ ಗ್ರಹ ಚತುರ್ಥಾಧಿಪತಿ ದ್ವಿತೀಯ ಭಾವದಲ್ಲಿ ಸಂಚಾರ. ಆಮೇಲೆ ಗುರು ಪಂಚಮಾಧಿಪತಿ ಏಕಾದಶ ಭಾವದಲ್ಲಿ ಸಂಚಾರ. ಗುರು ಪಂಚಮಾಧಿಪತಿ ಏಕಾದಶ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ವಿದ್ಯೆಯಿಂದ, ನಿಮ್ಮ ಜ್ಞಾನದಿಂದ ನಿಮಗೆ ಲಾಭ, ನಿಮ್ಮ ಮಕ್ಕಳಿಂದ ನಿಮಗೆ ಲಾಭ, ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರಿ ಅವರಿಂದ ನಿಮಗೆ ಲಾಭ ಮತ್ತು ಅನುಕೂಲಗಳಾಗತ್ತೆ. ನಿಮ್ಮ ಯಾರನ್ನ ಪ್ರೀತಿಸ್ತಾ ಇದ್ದೀರೋ ಅವ್ರನ್ನ ವಿವಾಹ ಆಗ್ಬೇಕು ಅನ್ನುವಂತಹ ಮನೋಕಾಮನೆಗಳು ಕೂಡ ಒಳಗಡೆ ಉದ್ಭವ ಆಗತ್ತೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಯಾಕಂದ್ರೆ ನಿಮ್ಮ ಎಲ್ಲ ಆಸೆ, ಡಿಸೈರ್ಸ್ ಫುಲ್ಫಿಲ್ಮೆಂಟ್ ಮಾಡೋರು ಯಾರು? ನೀವು ಯಾರನ್ನ ಪ್ರಿಯತಮ ಆಗಿರ್ಬೋದು, ಪ್ರಿಯತಮೆ ಆಗಿರ್ಬೋದು, ಅವರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುವಂತಹ ಸಾಧ್ಯತೆಗಳಿದೆ. ಆಮೇಲೆ ತೃತೀಯಾಧಿಪತಿ, ಧೈರ್ಯದಿಂದ ನೀವು ಹಣ ಸಂಪಾದನೆ ಮಾಡ್ತೀರಿ. ಒಂದಕ್ಕಿಂತ ಕೆಲವರು ಎರಡು ವಿವಾಹಗಳಾಗುವಂತಹ ಯೋಗ ಉಂಟಾಗುತ್ತೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ದುಡ್ಡು ಬರೋದು ಮತ್ತೆ ಖರ್ಚಾಗೋದು ಎರಡೂ ಕೂಡ ಬ್ಯಾಲೆನ್ಸ್ ಆಗಿರುತ್ತೆ. ಎರಡನೇ ಮನೆ ಅಧಿಪತಿ ಬುಧ ವ್ಯಯಭಾವದಲ್ಲಿ, ಧನಕಾರಕನಾದಂತಹ ಗುರು ಲಾಭಭಾವದಲ್ಲಿ, ಅದರಿಂದ ಎರಡೂ ಕೂಡ ಸಮವಾಗಿರುತ್ತೆ. ನಿಮ್ಗೆ ಹಣ ಯಾವುದರಿಂದ ಲಾಭ ಬರುತ್ತೆ? ಶೇರ್ ಮಾರ್ಕೆಟಿಂದ, ಜೂಜಾಟದಿಂದ, ಕ್ಯಾಸಿನೋ, ಇದೆಲ್ಲದರಿಂದನೂ ಕೂಡ ದುಡ್ಡು ಬರುವಂಥ ಸಾಧ್ಯತೆ. ತಂತ್ರ, ಮಂತ್ರ, ಯಂತ್ರ, ದೈವ ಆರಾಧನೆ, ನೀವೇನೋ ಪುರೋಹಿತರಾಗಿದ್ರೆ ಅಥವಾ ತಂತ್ರ ಮಂತ್ರಗಳನ್ನ ಮಾಡ್ತಾ ಇದ್ರೆ, ಯಂತ್ರಗಳನ್ನ ಮಾಡ್ತಾ ಇದ್ರೆ ಅದರಿಂದನೂ ಕೂಡ ನಿಮಗೆ ಲಾಭ. ನಿಮ್ಮ ಮನೋಕಾಮನೆಗಳು, ನೀವು ಯಾರ ಹತ್ರನೂ ಒಂದು ಮಂತ್ರದಿಂದ ತಂತ್ರದಿಂದ ಏನೋ ಕಾರ್ಯಗಳನ್ನ ಮಾಡ್ತೀರಿ, ಅವಾಗ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗುವ ಸಾಧ್ಯತೆಗಳಿದೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಶುಕ್ರ ನಿಮ್ಮ ಜನ್ಮ ರಾಶಿಗೆ ದಶಮಾಧಿಪತಿ ಮತ್ತು ತೃತೀಯಾಧಿಪತಿ ವ್ಯಯಭಾವದಲ್ಲಿ ಸಂಚಾರ ಆಗ್ತಾನೆ. ಹಂಗಾರೆ ಉದ್ಯೋಗಕ್ಕೋಸ್ಕರ ವಿದೇಶ ಪ್ರಯಾಣಗಳನ್ನ ಮಾಡ್ತೀರಿ. ಉದ್ಯೋಗನ ನೀವು ನಿಮ್ಮ ದೇಶ ಬಿಟ್ಟು ಬೇರೆ ದೇಶಗಳಲ್ಲಿ ಕೆಲಸಕ್ಕೆ ಹುಡುಕ್ತೀರಿ ಮತ್ತು ಅಲ್ಲಿ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಫಾರಿನ್ ಲ್ಯಾಂಡ್, ಬೇರೆ ದೇಶಗಳು, ತಮ್ಮ ತಮ್ಮ ಆಸೆಗಳನ್ನ ಈಡೇರಿಸ್ಕೋಬೇಕಾದ್ರೆ ತಮ್ಮ ಕಾಮಾಸಕ್ತಿಗಳನ್ನ ಬೇರೆ ರೀತಿಯ ಆಸ್ ಈಡೇರಿಸ್ಕೊಳ್ಳೋದ್ರಿಂದ ಶಕ್ತಿಯನ್ನ ಕಳ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಬುಧ ಮತ್ತೆ ಶುಕ್ರ ಇಬ್ಬರೂ ಕೂಡ ವ್ಯಯಭಾವದಲ್ಲಿ ಸಂಚಾರ. ನಿಮ್ಮ ಸಂಗಾತಿಯಿಂದ ನಿಮಗೆ ಸುಖ ಪ್ರಾಪ್ತಿಯಾಗ್ಬೋದು ಅಥವಾ ಇತರರಿಂದ ಸುಖ ಪ್ರಾಪ್ತಿ, ಲೈಂಗಿಕ ಸುಖ ಸುಖ ಪ್ರಾಪ್ತಿ ಉಂಟಾಗುವಂಥದ್ದು.
ಮತ್ತೆ ತಮ್ಮ ಸುಖಭೋಗಕ್ಕಾಗಿ ಹಣ ಖರ್ಚಾಗುವಂಥದ್ದು, ಮತ್ತೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಕೂಡ ತುಂಬಾ ಮೇಲೆ ಬರುವಂತಹ ಸಾಧ್ಯತೆಗಳಿದೆ. ದಾನ ಧರ್ಮಗಳಲ್ಲಿ ನಿಮ್ಮನ್ನು ನೀವು ತೊಡಸ್ಕೊಳ್ಳೋದ್ರಿಂದ ನಿಮಗೆ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ. ಸುಂದರವಾದಂತಹ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಬೆಳೆಸ್ತೀರಿ, ಅಥವಾ ಸುಂದರವಾದಂತಹ ಪುರುಷನ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ. ಗುಪ್ತವಾಗಿ ಉಲ್ಲಾಸ ಪಡೆಯೋದಕ್ಕೋಸ್ಕರ ಖರ್ಚು ಮಾಡ್ತೀರಿ, ಅಥವಾ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡೋಕ್ಕೋಸ್ಕರ ಹಣ ಅನ್ನೋದು ಖರ್ಚಾಗುವಂತಹ ಸಾಧ್ಯತೆಗಳಿದೆ. ಸರ್ಕಾರದಲ್ಲಿ ಉನ್ನತವಾದ ಸ್ಥಾನ ಪ್ರಾಪ್ತಿಯಾಗುತ್ತೆ. ಇನ್ನು ಕೆಲವರಿಗೆ ಅನಾವಶ್ಯಕ ಖರ್ಚುಗಳು ಕೂಡ ಪ್ರಾಪ್ತಿಯಾಗ್ಬೋದು. ಇತರರಿಂದ ಶಯನ ಸುಖ ಪ್ರಾಪ್ತಿಯಾಗುವಂತಹ ಯೋಗ ಸಿಂಹರಾಶಿ ಜಾತಕರಿಗೆ ಉಂಟಾಗ್ತಾ ಇದೆ. ಹಂಗಾರೆ ಸಪ್ತಮ ಭಾವದಲ್ಲಿ ಶನಿ ಮತ್ತು ರಾಹುವಿನ ಸಂಬಂಧ ಉಂಟಾಗ್ತಾ ಇದೆ. ಇದರಿಂದ ವಿದೇಶ ಪ್ರಯಾಣ ಮಾಡೋದ್ರಿಂದ ಅನುಕೂಲಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ನೀವು ಯಾವುದೇ ವ್ಯವಹಾರಗಳನ್ನ ಮಾಡ್ಬೇಕಾದ್ರೆ, ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನ ಮಾಡ್ಬೇಕಾದ್ರೆ ಅನ್ಯ ಜಾತಿ ಅನ್ಯ ಧರ್ಮದ ಜೊತೆಗೆ ಬಿಸ್ನೆಸ್ ಮಾಡೋದ್ರಿಂದ ಸಫಲತೆ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಸಿಂಹರಾಶಿಯವರು ಆಗಸ್ಟ್ ತಿಂಗಳಲ್ಲಿ ಸಫಲತೆಯನ್ನ ಕಾಣ್ ಕಾಣಿಸ್ಕೊಡುತ್ತೆ ನಿಮಗೆ. ದ್ವಿತೀಯ ಭಾವದಲ್ಲಿ ಕುಜ, ಕುಜ ಎಷ್ಟನೇ ಮನೆ ಅಧಿಪತಿ? ಚತುರ್ಥಾಧಿಪತಿಯಾಗಿ ದ್ವಿತೀಯ ಭಾವದಲ್ಲಿ. ಯಾವುದರಿಂದ ನಿಮಗೆ ದುಡ್ಡು ಬರುತ್ತೆ? ಮನೆಯಿಂದ ಹಣ, ತಾಯಿಯಿಂದ ಹಣ ಸಂಪತ್ತು, ವಾಹನಗಳು ಬಾಡಿಗೆ ಕೊಟ್ಟಿದ್ರೆ ಅದರಿಂದ ಧನ ಪ್ರಾಪ್ತಿ. ಆಮೇಲೆ ನೀವು ಮಾತನಾಡುವಂತಹ ಮಾತು ಚೆನ್ನಾಗಿರ್ಬೇಕು, ಯಾರಿಗೂ ಕೂಡ ಹರ್ಟ್ ಆಗೋ ಆಗೋ ತರ ಮಾತಾಡಬಾರ್ದು. ಅದರಿಂದ ಕೆಲವರಿಗೆ ಹಣ ನಷ್ಟ ಆಗುವ ಸಾಧ್ಯತೆ ಇದೆ. ಬಿಸ್ನೆಸ್ ಮ್ಯಾನ್ ಅಂದ್ರೆ ಹೇಗಿರ್ಬೇಕು? ಮಾತು ಚೆನ್ನಾಗಿರ್ಬೇಕು ಅಲ್ವಾ? ಕೋಪ ಮಾಡ್ಕೊಂಡು ಮಾತಾಡ್ಬಿಟ್ರೆ ಬಿಸ್ನೆಸ್ ಆಗುತ್ತಾ? ಆಗಲ್ಲ. ವ್ಯಾಪಾರಸ್ಥರು ಬಹಳ ಎಚ್ಚರವಾಗಿ ಇರಬೇಕು. ಹಾಗಾದ್ರೆ ಏನ್ ನೆಗೆಟಿವಿಟಿ ಉಂಟಾಗ್ಬೋದು ಅಂದ್ರೆ, ಸ್ವಲ್ಪ ಕುಟುಂಬದಲ್ಲಿ ಈ ತಿಂಗಳು ಕಲಹ ಆಗುವಂಥದ್ದು, ಇತರರ ಮೇಲೆ ಅಸೂಯೆ ಉಂಟಾಗುವಂಥದ್ದು, ಇನ್ನು ಕೆಲವರು ಸಂಗ್ರಹಿಸಿದ ಹಣ ಖರ್ಚಾಗುವಂಥದ್ದು, ಆಯುಧಗಳಿಂದ ಅಪಾಯ ಉಂಟಾಗುವಂಥದ್ದು, ಕೆಟ್ಟ ಕೋಪ ಜಾಸ್ತಿ ಆಗುವಂಥದ್ದು, ಇನ್ನು ಕೆಲವರಿಗೆ ಗ್ಯಾಸ್ಟ್ರಿಕ್ ತೊಂದರೆ, ದೈಹಿಕ ಆರೋಗ್ಯ ತೊಂದರೆ, ಕಣ್ಣಿನ ತೊಂದರೆಗಳು ಉಂಟಾಗುವ ಸಾಧ್ಯತೆಗಳು ಇದೆ. ಹಾಗಾದ್ರೆ ಗುರುಜಿ, ಯಾವುದು ನನಗೆ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು, ನನಗೆ ಒಳ್ಳೆಯದೇ ಆಗ್ಬೇಕು ಅಂದ್ರೆ ಬೆಳಿಗ್ಗೆ ಎದ್ದಿದ ತಕ್ಷಣ ತಾಮ್ರದ ಚೊಂಬಲ್ಲಿ ನೀರು ಎತ್ತಿಡಿ. ರಾತ್ರಿ ಬೆಳಿಗ್ಗೆ ಎದ್ದು ತಾಮ್ರ ಚೊಂಬದಿಂದ ಸೂರ್ಯನಿಗೆ ಅರ್ಘ್ಯವನ್ನ ಕೊಡಿ, ಅಥವಾ ಗಾಯತ್ರಿ ದೇವಿಗೆ ಅರ್ಘ್ಯವನ್ನ ಕೊಡಬೇಕು. ಮಿನಿಮಮ್ ಅಂದ್ರೆ ಹತ್ತು ಸಲನಾದ್ರೂ ನೀವು ಅರ್ಘ್ಯವನ್ನ ಕೊಡಬೇಕಾಗತ್ತೆ. ಈ ತರ ನೀವು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅದ್ರ ಜೊತೆಗೆ ಮಂತ್ರ ಕೂಡ ನೀವು ಜಪ ಮಾಡಬೇಕು. ಏನ್ ಮಂತ್ರ ಜಪ ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ಕೂಡ ಇರುತ್ತೆ. ಮಂತ್ರ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನು ಕೂಡ ಮಾಡಿಸಿ. ಪ್ರತಿದಿನ ಸೂರ್ಯನಿಗೆ ಅರ್ಘ್ಯ ಅರ್ಘ್ಯ ಕೊಡ್ತಾ ಹೋಗಿ, ನೀವು ಪ್ರಕಾಶಮಾನವಾಗಿ ಬೆಳಿತೀರಾ, ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ನಾನು ಹೇಳಿದ ಯಾವುದೂ ನೆಗೆಟಿವ್ ಎಫೆಕ್ಟ್ ನಿಮಗೆ ಆಗಲ್ಲ. ಉತ್ತಮ ಆರೋಗ್ಯಕ್ಕೆ ಕಾರಕ ಗ್ರಹ ಅಂದರೆ ಸೂರ್ಯ. ಸೂರ್ಯನೇ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆದಾಗ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಆದರೆ ಸೂರ್ಯನಿಗೆ ನೇರವಾಗಿ ರಾಹು ಮತ್ತು ಶನಿ ದೃಷ್ಟಿ ಇರೋದ್ರಿಂದ ನೆಗೆಟಿವ್ ಎಫೆಕ್ಟ್ ಆಗ್ಬೋದು. ಆದ್ರಿಂದ ನಾನು ಹೇಳಿದಂಥ ಪರಿಹಾರ ಮಾಡಿಕೊಂಡಾಗ ಖಂಡಿತ ಒಳ್ಳೆ ಪ್ರಾಪ್ತಿಯಾಗುತ್ತೆ. ಸೂರ್ಯ ಮತ್ತು ಕೇತು ಎರಡು ಗ್ರಹಗಳು ಸಿಂಹ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕೀರ್ತಿ, ಹೇಗೆ ದೇವಸ್ಥಾನದಲ್ಲಿ ಫ್ಲಾಗ್ ಅಥವಾ ಸರ್ಕಾರದಲ್ಲಿ ನೀವು ನೋಡಿದಾಗ ಫ್ಲಾಗ್ ಕಾಣುತ್ತೆ ಅಲ್ವಾ? ಅಮೆರಿಕದಲ್ಲಿದ್ರೆ ಅಮೆರಿಕ ಫ್ಲಾಗ್, ಇಂಡಿಯಾದಲ್ಲಿದ್ರೆ ಇಂಡಿಯಾ ಫ್ಲಾಗ್ ಎಲ್ಲಿ ಕಾಣುತ್ತೆ? ವಿಧಾನಸೌಧ ಅಂತ ಕಡೆ ಕಾಣುತ್ತೆ. ಆ ಥರ ನಿಮಗೆ ಕೀರ್ತಿ, ಗೆಲುವು ಮತ್ತೆ ಸಫಲತೆ ಅನ್ನೋದು ಪ್ರಾಪ್ತಿಯಾಗುತ್ತೆ. ಸೂರ್ಯನಿಗೆ ಅರ್ಘ್ಯ ಕೊಡೋದನ್ನ ಯಾರು ಕೂಡ ಮರಿಬೇಡಿ ತಿಂಗಳು. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಶಾಂತಿ ಮಂತ್ರ ಹೇಳ್ತೀನಿ. ನೀವೆಲ್ಲ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.